ಈ ಹೆಣ್ಮಕ್ಳಿಗೆ ಕೆಲಸ ಮಾಡಿ ಸುಸ್ತಾಗಲ್ಲ ರೀ, ಈ ಕೊಂಕು ಮಾತು ಕೇಳ್ತಾರಲ್ಲ ಅದನ್ನ ಕೇಳಿ ಸುಸ್ತಾಗುತ್ತೆ. ಏನೋ ಕೆಲಸ ಮಾಡಿ ನಮಗೆ ಸಾಕಾಗೋಯ್ತಪ್ಪ, ಒಂದೆರಡು ನಿಮಿಷ ಕುತ್ಕೊಳ್ಳೋಣ, ಒಂಚೂರು ರೆಸ್ಟ್ ಮಾಡೋಣ ಅಂತ ಅವಾಗ ತಾನೇ ಕೂತಿರ್ತೀವಿ. ಎಲ್ಲೋ ಹೋಗಿರ್ತಾವೆ ಪಾರ್ಕಿಗೆ ಸುತ್ತಾಡ್ಕೊಂಡು ಟೈಮ್ ಪಾಸ್ ಮಾಡೋಕ್ಕೆ ಬಂದ್ಬಿಡ್ತಾವೆ ಅವಾಗ. ಇದ್ಯಾಕೆ ಹಿಂಗೆ ಕೂತ್ಕೊಂಡಿದೀಯಾ? ಅಯ್ಯೋ ಇಲ್ಲ, ಸ್ವಲ್ಪ ಸುಸ್ತಾಗ್ತಿದೆ, ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಓಹೋ, ರೆಸ್ಟ್ ಮಾಡೋ ಅಂಥದ್ದು ಏನು ಕೆಲಸ ಮಾಡಿದೀಯೋ? ಎರಡು ಬಟ್ಟೆ ಹಿಂಡಿದಿ, ಎರಡು ಪಾತ್ರೆ ತೊಳೆದಿ, ಎರಡು ರೊಟ್ಟಿ ಮಾಡಿದಿ, ಎರಡು ಚಪಾತಿ ಮಾಡಿದೀಯಾ, ಎರಡು ಬಟ್ಟೆ ಹಿಂಡಿದೀಯ, ಇನ್ನೇನು ಮಾಡಿದೀಯ ನೀನು? ಇಷ್ಟಕ್ಕೆ ಸುಸ್ತಾಗ್ಬಿಡ್ತಾ ನಿನಗೆ ಅಂತ ಕೇಳ್ತಾರೆ. ಈ ಮಾತಿಗೆ ಇದೆಲ್ಲ BP ಬರ್ದೇ ಇರೋರ್ಗು BP ಬಂದ್ಬಿಡುತ್ತೆ ರೀ. ಹಾ, ನನಗೆ ನಮ್ಮ ಯಜಮಾನ್ರಿಗೆ ಅವಾಗ ಅವಾಗ ಅವಾಗವಾಗ ಸಣ್ಣ ಪುಟ್ಟ ಜಗಳ ಆಗ್ತಾನೇ ಇತ್ತು ರೀ. ನಾನು ಯೋಚನೆ ಮಾಡ್ತಾ ಅದು ಯಾಕೆ ನಮ್ಮ ಮನೇಲಿ ಇಬ್ರಿಗೂ ಹಿಂಗೆ ಜಗಳ ಆಗುತ್ತಲ್ಲ ಅಂತ ಆಮೇಲೆ ನೆನ್ಸ್ಕೊಂಡೆ ರೀ. ನಮ್ಮ ಮದುವೆಲಿ ಪುರೋಹಿತರನ್ನ ಕರ್ಸಿದ್ನಲ್ಲ, ಆ ಪುರೋಹಿತರೇ ಕಾರಣ ನಮ್ಮಿಬ್ರು ಜಗಳಕ್ಕೆ. ಯಾಕೆ ಅಂದ್ರ ಸಪ್ಪಕಾಯಿ ತುಳಿಸ್ತಾರ ನೋಡ್ರಿ, ಅವಾಗ ಅವರೇ ತಾನೇ ಬೆಂಕಿಗೆ ತುಪ್ಪ ಹಾಕೋದು. ಅದಕ್ಕೆ ಜಗಳಗಳು ಗಂಡ ಹೆಂಡತಿಲಿ.